A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಜನಪದ ಕಲೆ ಮತ್ತು ಕಲಾವಿದರು ಗ್ರಾಮೀಣ ಭಾರತದ ತಾಯಿ ಬೇರುಗಳಿದ್ದಂತೆ. ಜನಜೀವನ ಮತ್ತು ಸಾಂಸ್ಕೃತಿಕ ಪರಂಪರೆ ಬಿಂಬಿಸುವ ಜನಪದ ಕಲೆಗಳು ಗ್ರಾಮೀಣ ಭಾರತದ ಜೀವಾಳವಾಗಿದೆ ಎಂದು ಕನ್ನಡ ಜಾನಪದ ಪರಿಷತ್ತಿನ ತಾಲೂಕು ಗೌರವಾಧ್ಯಕ್ಷರಾದ ಶ್ರೀ ಷ ಬ್ರ ಅಭಿನವ ಮುರುಗೇಂದ್ರ ಶಿವಾಚಾರ್ಯರು ಹೇಳಿದರು. ಶುಕ್ರವಾರದಂದು ಇಂಡಿ ತಾಲೂಕಿನ ಹಿರೇರೂಗಿ ಗ್ರಾಮದ ಕೆಬಿಎಸ್, ಕೆಜಿಎಸ್, ಯುಬಿಎಸ್ ಶಾಲೆಯಲ್ಲಿ ಕನ್ನಡ ಜಾನಪದ ಪರಿಷತ್ತು ಇಂಡಿ ಘಟಕದ ವತಿಯಿಂದ ಹಮ್ಮಿಕೊಂಡ ವಿಶ್ವ ಜಾನಪದ ದಿನಾಚರಣೆಯನ್ನ ಉದ್ಘಾಟಿಸಿ ಅವರು ಮಾತನಾಡಿದರು. ಜನಪದ ಕಲೆಗಳು ಗ್ರಾಮೀಣ ಜನರ ಜೀವನ ವಿಧಾನ, ನಂಬಿಕೆ, ಮೌಲ್ಯಗಳನ್ನ ಪ್ರತಿಬಿಂಬಿಸುತ್ತವೆ. ಅವು ಮನರಂಜನೆ ನೀಡುವ ಜೊತೆಗೆ ಸಾಮಾಜಿಕ ಬಾಂಧವ್ಯವನ್ನ ವೃದ್ಧಿಗೊಳಿಸಿ ಮುಂದಿನ ಪೀಳಿಗೆಗೆ ಸಾಂಸ್ಕೃತಿಕ ಪರಂಪರೆಯನ್ನ ಕೊಂಡೊಯ್ಯುತ್ತವೆ ಎಂದು ಹೇಳಿದರು.
ಔಜಿ ಸರ್ ವೇದಿಕೆಯನ್ನು ಅಲಂಕರಿಸಬೇಕೆಂದು ವಿನಂತಿಸಿಕೊಳ್ತೇನೆ. ಅದೇ ರೀತಿಯಾಗಿ ಶಾಲೆಯ ಮುಖ್ಯ ಗುರುಗಳಾಗಿರ್ತಕ್ಕಂಥ ಶ್ರೀ ಅನಿಲ್ ಪತಂಗಿ ಸರ್ ಅವರು ವೇದಿಕೆಯನ್ನು ಅಲಂಕರಿಸಬೇಕೆಂದು ವಿನಂತಿ. ಅದೇ ರೀತಿಯಾಗಿ ಕಲಾವಿದರು ಆಗಿರ್ತಕ್ಕಂಥ ಶ್ರೀ ಸಾಗರ್ ಮಾನ್ಯ ಸರ್ ಅವರು ಕೂಡ ವೇದಿಕೆಗೆ ಆಗಮಿಸಿ ತಮ್ಮ ಸ್ಥಾನವನ್ನು ಅಲಂಕರಿಸಬೇಕೆಂದು ವಿನಂತಿಸಿಕೊಳ್ತಾ, ಇಂದಿನ ಕಾರ್ಯಕ್ರಮದಲ್ಲಿ ಇಂದು.
ಆಡಿ ಬಾ ಎನಕಂದ ಅಂಗಾಲ ತೊಳೆದೇನ ಬಂಗಾರದಂತ ಮಾರಿ ಅನ್ನೋ ಒಂದು ಹಾಡ ಭಾಳ ಸುಂದರ. ಹಾ, ಭಾಳ ಸುಂದರ ಹಾಡ ಅದು. ಅದಕ್ಕೆ ಯಾರು ರಚನೆಕಾರರಿಲ್ಲ, ಬಾಯಿಂದ ಬಾಯಿಗೆ ಬಂದಿದ್ದ ಜಾನಪದ. ಇದಕ್ಕೆ ಯಾರು ಸಂಸ್ಥಾಪಕರಿಲ್ಲ, ಇದಕ್ಕೆ ಯಾರು ಅಧ್ಯಕ್ಷರೂ ಇಲ್ಲ. ಇದಕ್ಕೆ ಏನಿದ್ರು ಪೋಷಕರದಾರ ಅಷ್ಟೆ. ಪೋಷಕರದಾರ, ಇದನ್ನು ಬೆಳೆಸ್ಕೊಂಡು ಹೋಗುವಂತ ಒಂದಿಷ್ಟು ಜವಾಬ್ದಾರಿ ಮನಸ್ಸುಗಳದಾವ ಅಷ್ಟು ಬಿಟ್ರೆ ಇದಕ್ಕೆ ಫೌಂಡರ್ ಅಂತ ಯಾರು ಇಲ್ಲ. ಯಾಕಂದ್ರೆ ಇದು ಜನಗಳ ಮನದಿಂದ ಹುಟ್ಟಿರುವಂಥದ್ದು ಇದು ಸಾಹಿತ್ಯ. ಯಾರೋ ಕಷ್ಟದಲ್ಲಿದ್ದಾಗ ಕೆಲವೊಂದು ಸಾಹಿತ್ಯವನ್ನ, ಸಂಗೀತವನ್ನ ಹಾಡ್ಯಾರ. ನೀವು ನೋಡ್ತಿರ್ತೀರಲ್ಲ, ನೀವು ಆಟ ಆಡ್ಬೇಕಾದ್ರೆ ಏನಾರ ಒಂದು ಹಾಡ್ತೀರಿ, ಹೌದಿಲ್ಲ? ಏನೋ ಒಂದು ಕೆಲಸ ಮಾಡೋ ಒಂದು ಖುಷಿ ಆದಾಗ ಏನೋ ಒಂದ್ಸಲ ಗುಣಗುಣು ಅಂತ ಮಾಡ್ತಿರ್ತೀರಿ. ಅದು ಯಾವಾಗ ಬರ್ತದ ಮನಸ್ಸಿನಿಂದ? ಒಂದು ಆನಂದ ಆದಾಗ, ಇನ್ನೊಂದು ನೋವು ಆದಾಗ. ಆವಾಗ ಶಬ್ದಗಳು ಸಹಜವಾಗಿ ಮನುಷ್ಯನ ಮುಖದಿಂದ ಬರ್ತಾವ. ಅವಾಗ ಹುಟ್ಟಿರು ಹುಟ್ಟಿರುವಂಥ ಸಾಹಿತ್ಯ ಇದು ಜಾನಪದ ಸಾಹಿತ್ಯ. ಇದಕ್ಕ ಆದಿನೂ ಇಲ್ಲ, ಅಂತ್ಯನೂ ಇಲ್ಲ. ಅಂತ್ಯ ಈಗ ಯಾಕೆ ನಾವೆಲ್ಲ ಭಯ ಪಡಕ.
ತಂದೆ ತಾಯಿಗಳೇನಿದ್ದಾರೆ, ಅಜ್ಜ ಅಜ್ಜಿಯರೇನಿದ್ದಾರೆ, ಅವರುಗಳು ಆ ಜನಪದವನ್ನ, ಜನಪದ ಗೀತೆಗಳನ್ನ, ಜನಪದ ಕಲೆಯನ್ನ, ಜನಪದ ಸಾಹಿತ್ಯವನ್ನ ಜೀವಂತವಾಗಿರಿಸಿಕೊಂಡು ಪೀಳಿಗೆಯಿಂದ ಪೀಳಿಗೆಗೆ, ತಲೆಮಾರಿನಿಂದ ತಲೆಮಾರುಗಳವರೆಗೂ ಕೂಡ ಅದನ್ನು ಮುಂದುವರಿಸಿಕೊಂಡು ಹೋಗ್ತಕ್ಕಂಥ ಒಂದು ಕೆಲಸವನ್ನ ನಮ್ಮ ಜನ ಸಮುದಾಯ, ನಮ್ಮ ಗ್ರಾಮೀಣ ಭಾರತದ ಜನರು ಮಾಡ್ತಕ್ಕಂಥದ್ದು ಬಹಳ ಹೆಮ್ಮೆಯ ಸಂಗತಿ.
ಈ ಜನಪದ ಸಾಹಿತ್ಯದ ಕಲೆ ಅಂತಕ್ಕಂಥದ್ದು ಇನ್ ಇವತ್ತು ನಿನ್ನೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಸಾವಿರಾರು ವರ್ಷಗಳಿಂದಲೂ ಕೂಡ ಅಂದಾಜು ಮನುಷ್ಯ ಎಂದ ಜನ್ಮ ತಾಳಿದ ಅಂದಿನಿಂದಲೂ ಈ ಜನಪದ ಸಾಹಿತ್ಯ ಬೆಳೆದು ಬಂದಿದೆ ಅಂತಕ್ಕಂಥದ್ದನ್ನು ಕೂಡ ನಾವು ಕಾಣ್ತೀವಿ. ಅಂತ ನಿಟ್ಟಿನಲ್ಲಿ ಆ ಜನಪದ ಹೇಗಿದೆ ಅಂತಂದ್ರೆ, ಜನಪದ ಕಲೆ ಮತ್ತು ಜನಪದ ಕಲಾವಿದರು ಹೇಗಿದ್ದಾರೆ ಅಂತಂದ್ರೆ, ನಮ್ಮ ಜನಪದ ಸಾಹಿತ್ಯದ ತಾಯಿ ಬೇರುಗಳಾಗಿ ಅವರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಒಂದು ಗಿಡ ಅತ್ಯಂತ ಸದೃಢವಾಗಿ ನಿಲ್ಲಬೇಕು ಅಂತಂದ್ರೆ ಅದರ ಬೇರುಗಳು ಎಷ್ಟು ಗಟ್ಟಿಯಾಗಿದ್ದಾವೋ ಹಾಗೆ ಒಂದು ಜನಪದ ಸಾಹಿತ್ಯ ಗಟ್ಟಿಯಾಗಿ ನಿಲ್ಲಬೇಕು ಅಂತಂದ್ರೆ ಜನಪದ ಕಲಾವಿದರು ಅದರ ತಾಯಿ ಬೇರುಗಳಾಗಿ ನಿಂತಿರ್ತಕ್ಕಂಥದ್ದು. ಅದಕ್ಕಾಗಿ ನಾವು ಹೇಳ್ತಾ ಇದ್ದೀವಿ.
ಶಿವೆಯ ಮಾಡು, ಭಕ್ತಿಯ ಮಾಡೋ, ಭಕ್ತಿಲೆ ನಡೆಯೋ, ಭಕ್ತಿಯ ಮಾಡೋ, ಭಕ್ತಿಲೆ ನಡೆಯೋ, ಭಯ ಇಲ್ಲದೆ ಗುರುನಾಥನ ಸೇವೆಯ ಮಾಡು, ಜ್ಞಾನದಿ ಸೇವೆಯ ಮಾಡು.
ಆ ಭಕ್ತಿಯ ಮಾಡು ಭಕ್ತಿಲಿ ನೋಡು, ಭಕ್ತಿಯ ಮಾಡು ಭಕ್ತಿಲಿ ನೋಡು, ಭಯ ಇಲ್ಲದೆ ಗುರುನಾಥನ ಸೇವೆಯ ಮಾಡು, ಜ್ಞಾನದ ಸೇವೆಯ ಮಾಡು.
ಭಕ್ತಿಲೆ ನೋಡು, ಇಲ್ಲದೆ ಜಗದಂಬನ ಸೇವೆಯ ಮಾಡು, ಸೇವೆಯ ಮಾಡು.
ಶಕ್ತಿ ಇಲ್ಲ ಶಕ್ತಿಗೆ ಬಿಟ್ಟು ಶಿವ ಇಲ್ಲ.
ಭೇದ ಭಾವ ಮಾಡವರೆಲ್ಲ ಇನ್ನು ತನ್ನ ಸುಖ ಯಾರು ಉಂಡಿಲ್ಲ.
ಹ ಆ ಭೇದ ಭಾವ ಮಾಡವರೆಲ್ಲ ಇನ್ನು ತನ್ನ ಸುಖ ಯಾರು ಉಂಡಿಲ್ಲ.
ಆ ಆಸ್ತಿಕ ಬ್ಯಾಡೋ ನಾಸ್ತಿಕ ಕೂಡು, ಭಯ ಇಲ್ಲದೆ ಜಟಿಂಗರಾಯನ ಸೇವೆಯ ಮಾಡು, ಜ್ಞಾನದಿ ಸೇವೆಯ ಮಾಡು.
ಹ
ಹಾ ಭಕ್ತಿಯ ಮಾಡೋ, ಭಕ್ತಿಲೆ ನಡೆಯೋ, ಭಯ ಇಲ್ಲದೆ ಗುರುನಾಥನ ಸೇವೆಯ ಮಾಡು, ಜ್ಞಾನದಿ ಸೇವೆಯ ಮಾಡು.
ಆ ಭಕ್ತಿಯ ಮಾಡು ಭಕ್ತಿಲೆ ನೋಡು.
ಆದ್ರೂ ಕೂಡ ಈ ಉತ್ತರ ಕರ್ನಾಟಕದ ಮಣ್ಣಿನಲ್ಲಿ ಜನಸೀನಿ ಅಂದ್ರ ಆ ಜಾನಪದ ಸಾಹಿತ್ಯದ ಬಗ್ಗೆ ಹೇಳ್ಬೇಕು ಅಂತ ಅನಿಸ್ತದ. ಬಹುಶಃ ಹನ್ನೆರಡನೇ ಶತಮಾನ ಅಲ್ಲ, ಅದಕ್ಕಿಂತಲೂ ಮೊದಲು ಪಂಪ, ಪೊನ್ನ, ರನ್ನನ ಹಿಡಿದು ಇಲ್ಲಿಯವರೆಗೂ ಕೂಡ ನಮ್ಮ ಸಾಹಿತ್ಯ ಜಾನಪದ ಸಾಹಿತ್ಯ ಬೆಳೆದ ಬಂದದ. ಜಾನಪದ ಸಾಹಿತ್ಯಕ್ಕ ನಮ್ಮ ಭಾಗದ ಕೆಲವೊಂದು ಜಾನಪದ ಕಲಾವಿದರು ಹೇಳ್ತಾರ, ಏನು ಅಂದ್ರ ಶಾಲೆ ಕಲಿಯಲಾರದಂತ ಅನಕ್ಷರಸ್ಥರ ಸಾಹಿತ್ಯ ಯಾವುದಾದರೂ ಇದ್ರ ಅದು ನಮ್ಮ ಜಾನಪದ ಸಾಹಿತ್ಯ ಅಂತೇಳಿ ಹೇಳ್ತಾರ. ಬಹುಶಃ ಕೆಲವೊಂದು ತಾಯಂದಿರು ನಮ್ಮ ಹಳ್ಳಿಗಳಲ್ಲಿ ಅದಾರ, ಅವ್ರು ಇಲ್ಲಿಯವರೆಗೆ ಒಂದೇ ಒಂದು ಅಕ್ಷರ ಕಲ್ತಿಲ್ಲ, ಒಂದೇ ಒಂದು ವರ್ಣನೂ ಕಲ್ತಿಲ್ಲ. ಆದ್ರೂ ಕೂಡ ಅವರು ಜಾನಪದವನ್ನು ಸೊಗಸಾಗಿ ಹಾಡ್ತಾರ, ಜಾನಪದವನ್ನು ಸೊಗಸಾಗಿ ತಮ್ಮ ಧ್ವನಿಯಿಂದ ಹೊರ ಹಾಕ್ತಾರ. ಎಲ್ಲೆಲ್ಲಿ ಅಂದ್ರ ಕಸ ತೆಗೆಯುವಾಗ ನೋಡ್ರಿ, ಹೊಲ್ದಾಗ ಕಸ ತೆಗಿತಿರ್ತಾರ, ಆ ಟೈಮ್ದೊಳಗ ಬೇಜಾರಾದಾಗ ಈ ಜಾನಪದ ಸಾಹಿತ್ಯವನ್ನು ಹಾಡ್ಲಿಕ್ಕೆ ಚಾಲು ಮಾಡ್ತಾರ ಅವ್ರು. ಎಷ್ಟೊಂದು ಸೊಗಸಾದ ಸಾಹಿತ್ಯ ಇರ್ತದ ಅಂದ್ರ ಆ, ಬಹಳ ಸುಂದರವಾದ ಸಾಹಿತ್ಯ. ಅಲ್ಲಿ ಆ ಕಸ ತೆಗೆಯುವ ಮತ್ತು ಅಲ್ಲಿರ್ತಕ್ಕಂಥ ಕೆಲಸಗಾರರಿಗೆ ಬೇಜಾರವೇ ಆಗಂಗಿಲ್ಲ ಅಂತ ಒಂದು ಸಾಹಿತ್ಯವನ್ನು ಅವ್ರು ಹಾಡ್ತಾರ. ಒಂದ್ ಹಾಡ ಬಹುಶಃ ನನ್ಗೆ ಹಾಡ್ಲಿಕ್ಕೆ ಬರಂಗಿಲ್ಲ, ಆದ್ರೂ ಒಂದು ನುಡಿ ಹೇಳಕ್ಕೆ ಪ್ರಯತ್ನ ಮಾಡ್ತೇನೆ. ಅದು ಏನಂದ್ರ, ಊರ ಮುಂದಿನ ಬಾವಿ ಯಾರ ತೋಡಿದರೇನೋ, ಊರ ಮುಂದಿನ ಬಾವಿ ಯಾರ ತೋಡಿದರೇನು, ಈ ಹಾಡ ಮನ್ ಕೇಳ್ದೊಬ್ರು, ಅವ್ರು ಎಂದೂ ಸಾಯಿನಿ ಸಾಲಿನೇ ಕಲ್ತಿಲ್ಲ ಅಜ್ಜಿ, ಹಾಡ ಹಾಡ್ಲಕತ್ರು. ಹಾಡ ಹಾಡ್ಲಕತ್ತಾಗ ನಾನ್ ನನ್ನ ಕೆಲಸ ಬಿಟ್ಟು ಅರ್ಧ ತಾಸು ಅವ್ರ ಹಾಡ ಕೇಳ್ಕೊತೇನಿತ್ತೀನಿ. ಅಂತ ಒಂದು ಸೊಗಸಾದ ಸಾಹಿತ್ಯ ನಮ್ಮ ಕನ್ನಡ ಜಾನಪದ ಸಾಹಿತ್ಯ. ಇನ್ನಾಗ ಒಬ್ಬ.
ನಿಮ್ಮನ್ನೆಲ್ಲ ನೋಡಿದ್ರೆ ಬಹಳ ಸಂತೋಷ ಅಂತ ಅನಿಸ್ತದೆ. ಯಾಕಂದ್ರೆ ನಾವು ಶಾಲೆಗೆ ಬಂದೀವಿ ಅಂತ ಅನ್ನೋದು ಅನ್ಸವಲ್ದು ನಮಗೆ. ಯಾವುದೋ ಒಂದು ಹೂವಿನ ತೋಟಕ್ಕೆ ಬಂದೀವಿ, ಹೂವು ಅರಳಿ ಘಮ ಘಮ ಅಂತ ಸುವಾಸನೆ ಬೀರಾಕತ್ತಾವ. ನಿಮ್ಮ ನಗು, ನಿಮ್ಮ ಒಂದು ಮುಖ ನೋಡಿದ್ರೆ ಬಹಳ ಆನಂದ ಅನಿಸ್ತದೆ. ನೀವೇ ಭವ್ಯ ಭಾರತದ ನಿರ್ಮಾತೃ, ಮುಂದಿನ ಭಾರತದ ಚುಕ್ಕಾಣಿಯನ್ನ ಹಿಡಿಯುವಂತ ಬಲಿಷ್ಠವಾದ ಕೈಗಳು ಎಲ್ಲದವ ಅಂದ್ರೆ ನಮ್ಮ ಮುಂದೆ ಕುಂತಾವ ಅಂತ ನಾವು ಹೇಳ್ಬೇಕಾಗ್ತದೆ. ಬಹಳ ಸಂತೋಷ ಮುದ್ದು ಮಕ್ಕಳನ್ನ ಸೇರಿಸಿಕೊಂಡು ವಿಶ್ವ ಜಾನಪದ ಪರಿಷತ್, ವಿಶ್ವ ಜಾನಪದ ದಿನಾಚರಣೆಯನ್ನ ಮಾಡೋದು ಬಹಳ ಸಂತೋಷದಾಯಕ ವಿಚಾರ. ನಮ್ಮ ಪಂಡಿತ್ ಸರ್ ಅಧ್ಯಕ್ಷರಾದ ಬಳಿಕ ಅವಿರತ ಪ್ರಯತ್ನ, ಜಾನಪದ ಉಳಿಬೇಕು, ಜಾನಪದ ಬೆಳಿಬೇಕು, ಇದರ ಬಗ್ಗೆ ಸತತ ಚಿಂತನೆಯನ್ನ ಮಾಡುವಂತ ನಮ್ಮ ಪಂಡಿತ್ ಅವಜಿ ಸರ್ ಅವರು ಅನೇಕ ಕಡೆ ಈಗ ಇರೋದು ನಾವು ನೋಡ್ತಾ ಇದ್ದೀವಿ.
ಚಪ್ಪಾಳೆಯೊಂದಿಗೆ.